ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿ ಜೊತೆಗೆ ಗ್ರಾಮ ಪಂಚಾಯತ್ ಪಿಡಿಒ ಹಾಗೂ ಅಧ್ಯಕ್ಷರು ಸೇರಿ ತೆರಿಗೆ ಹಣ ವಂಚನೆ ಮಾಡಿ ಒಳ ಒಪ್ಪಂದ ಮಾಡಿ ಸರ್ಕಾರಕ್ಕೆ ವಂಚನೆ ಮಾಡುತ್ತಿದ್ದಾರೆ ಎಂದು ಮಳಖೇಡ ಗ್ರಾಮ ಪಂಚಾಯತ್ನ ಸದಸ್ಯ ಉಮೇಶ್ ಪಾಂಡುರಂಗ ಸಿಂಗ್ ಚೌಹಾಣ್ ಆರೋಪ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಲ್ಟ್ರಾಟೆಕ್ ಕಂಪನಿಯವರ ಕಾರ್ಖಾನೆ 1993 2002ರ ಆಕ್ಟ್ ಪ್ರಕಾರ ಕಟ್ಟಡ ತೆರಿಗೆ ಹಾಗೂ ಯಂತ್ರೋಪಕರಣ ತೆರಿಗೆ, ಜಾಗದ ತೆರಿಗೆ ಕಟ್ಟಬೇಕು. ಆದರೆ ಕಾರ್ಖಾನೆಯವರು ಯಾವುದೇ ರೀತಿಯ ತೆರಿಗೆ ಕಟ್ಟಿಲ್ಲ. ಮಳಖೇಡ, ಉಡುಗಿ, ದಿಗ್ಗಾಮ ಗ್ರಾಮ ಪಂಚಾಯತ್ಗೆ ತೆರಿಗೆ ಕಟ್ಟಿಲ್ಲ ಎಂದು ಆಕ್ರೋಶ ಹೊರಹಾಕಿದರು.
ಒಂದು ಅಲ್ಟ್ರಾಟೆಕ್ ರಾಜ್ ಸಿಮೆಂಟ್ ಕಾರ್ಖಾನೆ ಇದೆ. ಆ ಕಾರ್ಖಾನೆ ಸ್ಥಾಪನೆಯಾಗಿ 1980ರಲ್ಲಿ ಸಿಮೆಂಟ್ ಕಾರ್ಖಾನೆ ಸ್ಥಾಪನೆ ಆಗಿದೆ. ಆ ಕಾರ್ಖಾನೆ ಒಳಪಡುವ ಮೂರು ಗ್ರಾಮ ಪಂಚಾಯತ್ ಇದೆ. ಒಂದು ಮಲ್ಕೇಡು, ಹುಡುಗಿ ಮತ್ತು ಚಿತ್ತಾಪುರ ತಾಲೂಕಿನ ದಿಗ್ಗಾಂವ್ ಗ್ರಾಮ ಪಂಚಾಯತ್ ಬರ್ತದೆ. ಆ ಮೂರು ಗ್ರಾಮ ಪಂಚಾಯತಿಗೆ ಅಲ್ಟ್ರಾಟೆಕ್ ರಾಜ್ ಸಿಮೆಂಟ್ ಕಾರ್ಖಾನೆಯವರು ಕಾನೂನುಬದ್ಧವಾಗಿ ಪಂಚಾಯತ್ ರಾಜ್ ಆ್ಯಕ್ಟ್ 1993 ಸೆಕ್ಷನ್ 202 ಪ್ರಕಾರ ತೆರಿಗೆ ಕಟ್ಟಬೇಕು ಮತ್ತು 64 ಪ್ರಕಾರ ಪಂಚಾಯತ್ಲಿಂದ ಕಟ್ಟಡ ಪರವಾನಗಿ ಪಡಿಬೇಕು ಮತ್ತು 65 ಪ್ರಕಾರ ಯಂತ್ರೋಪಕರಣನ ಪರ್ಮಿಷನ್ ತೊಗೋಬೇಕು. ಇವೆಲ್ಲ ಪಂಚಾಯತ್ ರಾಜ್ ಆ್ಯಕ್ಟ್ ಕಾನೂನು ಪ್ರಕಾರ ಹೇಳುತ್ತೆ. ಆದರೆ ಅಲ್ಟ್ರಾಟೆಕ್ ರಾಜ್ ಸಿಮೆಂಟ್ ಕಾರ್ಖಾನೆಯವರು ತೆರಿಗೆ ವಂಚನೆ ಮಾಡ್ತಾಯಿದ್ದಾರೆ. ಸುಮಾರು ಕಂಪ್ನಿ ಸ್ಥಾಪನೆ 1980ರಿಂದ ಇಲ್ಲಿವರೆಗೆ ಯಾವ ಯಾವ ಪಂಚಾಯತಿಗೆ ತೆರಿಗೆ ಅಷ್ಟು ಕಟ್ಟಬೇಕಂತ ನಿಯಮ ಇದ್ದರೂ ಕೂಡ ಎಲ್ಲ ತೆರಿಗೆ ಗಾಳಿ ತೂರಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯತ್ ಅಧ್ಯಕ್ಷರು ಎಲ್ಲ ಒಳ ಸೇರಿ ತೆರಿಗೆ ವಂಚನೆ ಮಾಡ್ತಾಯಿದ್ದಾರೆ. ಯಾವ ಥರ ತೆರಿಗೆ ವಂಚನೆ ಮಾಡ್ತಾಯಿದ್ದಾರೆ? ಆವಾಗಿನ ಸಹಾಯಕ ಆಯುಕ್ತ DK Ravi 2012ರಲ್ಲಿ ಒಂದು RC4 ನಾಲ್ಕನೇ ಘಟಕ ಸ್ಥಾಪನೆ ಆಗಕ್ಕೆ ಒಂದು ಪಬ್ಲಿಕ್ ಹಿಯರಿಂಗ್ ಮೀಟಿಂಗ್ ಇಟ್ಕೊಂಡ್ರು, ಸಾರ್ವಜನಿಕ ಪರಿಸರ ಸಾರ್ವಜನಿಕ ಸಭೆ ಅಂತ. ಆ ಸಾರ್ವಜನಿಕ ಪರಿಸರ ಸಭೆಯಲ್ಲಿ ಮಲ್ಕೇಡ ಗ್ರಾಮ ಪಂಚಾಯತ್ ಸದಸ್ಯರಾದ ಕೆಲ ಜನ ಸೇರಿ ಸಹಾಯಕ ಆಯುಕ್ತ DK ರವಿಗೆ ಒಂದು ಮನವಿ ಕೊಟ್ಟರು. ಸರ್, ನಮ್ಮ ಮಲ್ಕೇಡ ಗ್ರಾಮ ಪಂಚಾಯತಿಗೆ ಒಳಪಡುವ ಅಲ್ಟ್ರಾಟೆಕ್ ರಾಜ್ ಸಿಮೆಂಟ್ ಕಾರ್ಖಾನೆ ತೆರಿಗೆ ವಂಚನೆ ಆಗ್ತಾಯಿದೆ, ಅದರ ಬಗ್ಗೆ ತನಿಖೆ ಮಾಡಬೇಕಂತು. ಆದರೆ ಅವಾಗ DK Ravi ಸಹಾಯಕ ಆಯುಕ್ತರು ಸೇಡಮ್ ಅವರು ಒಂದು ತನಿಖೆ ಮಾಡಿ ಪ್ರತಿ ವರ್ಷ ಅಲ್ಟ್ರಾಟೆಕ್ ಕಾರ್ಖಾನೆಯವರು 43 ಲಕ್ಷ ತೆರಿಗೆ ಕಟ್ಟಬೇಕಂತ 2012ರಲ್ಲಿ ಆದೇಶ ಮಾಡಿದ್ರು. ಘಟಕ 1, 2, 3, 3 ಘಟಕದಷ್ಟೇ. ಅವಾಗ ಹಿಂದಿನ ಅಧ್ಯಕ್ಷರಿಂದ 2004ರಿಂದ 2014ರವರೆಗೆ ಪ್ರತಿ ವರ್ಷ 3,50,000 ಅಂತ ಒಳ ಒಪ್ಪಂದ ಮಾಡ್ಕೊಂಡ್ರು 10 ವರ್ಷದಿಂದ. ಅವಾಗ ತನಿಖೆ ಮಾಡಿದಾಗ ಇವ್ರು ಬಯಲಿಗೆ ಬಂದರು. ಅವಾಗೆ 2012ರಲ್ಲಿ ಸುಮಾರು 4 ಕೋಟಿ 32 ಲಕ್ಷ ವಂಚನೆ ಆಗಿದೆ ಅಂತ ಅಂದಿನ ಜಿಲ್ಲಾಧಿಕಾರಿಗಳಿಗೆ ಒಂದು DK ಅವರು ಒಂದು ಪತ್ರ ಬರೆದು ಹೇಳ್ತಾರೆ, ಈ ಮಲ್ಕೇಡ ಗ್ರಾಮ ಪಂಚಾಯತ್ಲಿಂದ ತೆರಿಗೆ ವಂಚನೆ ಆಗಿದೆ, ಇವರು ಸದಸ್ಯರು ಸೇರಿ ಮತ್ತು ಪಂಚಾಯತ್ ಸದಸ್ಯರು ಮತ್ತು ಕಾರ್ಖಾನೆ ಒಳಗೆ ಸೇರಿ 4 ಕೋಟಿ 32 ಲಕ್ಷ ವಂಚನೆ ಆಗಿದೆ, ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸ್ಬೇಕಂತೂ ಅವಾಗೇ ವರದಿ ಸಲ್ಲಿಸಿದ್ರು ಕೂಡ ಇನ್ನೋವರೆಗೂ ಯಾವ ಸದಸ್ಯರ ಮೇಲೆ ಆಗಲಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಮತ್ತು ಅಧ್ಯಕ್ಷರ ಮೇಲೆ ಇನ್ನೋರ್ಗು ಯಾವ ಥರದ ಕೇಸ್ ಆಗಿಲ್ಲ, ಏನಾಗಿಲ್ಲ. ಮನ್ಸಿಗೆ ಬಂದಂಗೆ ತೆರಿಗೆ ವಸೂಲಿ ಮಾಡಿಕೊಂಡು ತೆರಿಗೆ ಅವ್ರಿಗೆ ಮನ್ಸಿಗೆ ಬಂದಂಗೆ ತೆರಿಗೆ ತಗೊಳತ್ತೆ. 43 ಲಕ್ಷ 2012ನಾಗೆ ಮಾಡಿದ್ರೆ ಘಟಕ 3ದು 2012ರಲ್ಲಿ 4ನೇ ಘಟಕ ಸ್ಥಾಪನೆ ಆಗಿದೆ. 4ನೇ ಘಟಕ ಸ್ಥಾಪನೆಗಾಗಿ ಮಲ್ಕೇಡ ಗ್ರಾಮ ಪಂಚಾಯತ್ಗೆ ಸುಮಾರು 458 ಎಕರೆ ಜಮೀನು ಬರುತ್ತೆ. ಆ 4ನೇ ಘಟಕ ಸ್ಥಾಪನೆಗೆ ಮಲ್ಕೇಡ ಗ್ರಾಮ ಪಂಚಾಯತ್ ಅವರು ಪರ್ಮಿಷನ್ ಕೊಟ್ಟಿರೋ ಕಟ್ಟಡ ಪರವಾನಗಿ, ಆದರೆ ಇನ್ನೋರ್ಗು ಆ 4ನೇ ಘಟಕ ತೆರಿಗೆನೇ ತೊಗೊಂಡಿಲ್ಲ ಮಲ್ಕೇಡ ಗ್ರಾಮ ಪಂಚಾಯತ್.
ಟೋಟಲಿ ಇಲ್ಲಿಗಲ್ ಆಗಿ ಮಾಡ್ತಾರೆ. ಅದೇ ಥರ ಹುಡುಗಿ ಗ್ರಾಮ ಪಂಚಾಯತ್ ಬರುತ್ತೆ ಮಲ್ಕೇಡ್ ಫ್ಯಾಕ್ಟ್ರಿ ಅಲ್ಟ್ರಾಟೆಕ್ನಾಗೆ. ಅವರು ಸುಮಾರು ಕಂಪ್ನಿಯವರು 2012ರಿಂದ ಇಲ್ಲಿವರೆಗೆ ಪ್ರತಿ ವರ್ಷ 82 ಲಕ್ಷ ತೆರಿಗೆ ಕಟ್ಟಬೇಕಂತ ಅವರಿಗೆ ಇವಾಗ ರೀಸೆಂಟ್ಲಿ ಸೆಪ್ಟೆಂಬರಾಗ ನೋಟಿಸ್ ಆಗಿದ್ದಾರೆ. 10 ಕೋಟಿ 75 ಲಕ್ಷ ನಿಮ್ಮ ತೆರಿಗೆ ಬ್ಯಾಲೆನ್ಸ್ ಇದೆ, ನಮ್ಮ ತೆರಿಗೆ ಕಟ್ಟಿರಿ ಅಂತ. ಹುಡುಗಿ ಪಂಚಾಯತ್ ಕೂಡ ಇನ್ನೂರು ಯಾವ ಥರ ತೆರಿಗೆ ಕಟ್ಟಿಲ್ಲ.
ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ. ಮೂಳೆ ನರರೋಗಕ್ಕೆ ಅಮೃತ ಸ್ಪರ್ಶ ಮದ್ದು. ಖ್ಯಾತ ವೈದ್ಯ ಪ್ರಶಾಂತ್ ಇಡಿ ಅವರ ಕಳೆದ 10 ವರ್ಷಗಳ ಸಾರ್ಥಕ ಸೇವೆ. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಚಿಕಿತ್ಸೆ. ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಸೌಲಭ್ಯಗಳು: ನ್ಯೂರೋ ಸರ್ಜರಿ 24x7, ortho ಮತ್ತು ಟ್ರಾಮಾ ಕೇರ್, ಮಧುಮೇಹ, ಅಧಿಕ ರಕ್ತದೊತ್ತಡದ ಆರೈಕೆ, ಹೃದಯ ಮತ್ತು ಥೈರಾಯ್ಡ್ ಕೇರ್, 24x7 ಸ್ತ್ರೀ ರೋಗ ತಜ್ಞ ಮತ್ತು ಪ್ರಸೂತಿ ಆರೈಕೆ, COPD, asthma care, 24x7 NICU, neonatal care, ಸುಸಜ್ಜಿತ ಐಸಿಯು, ಪ್ರಮುಖ ಆಪರೇಷನ್ ಥಿಯೇಟರ್, 24x7 high tech ಪ್ರಯೋಗಾಲಯ, 24x7 X-ray, 24x7 pharmacy, deluxe ಕೊಠಡಿಗಳು, ಅಡ್ವಾನ್ಸ್ ಐಸಿಯು ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಯಾಲ್ಟಿ, 24x7 emergency ಚಿಕಿತ್ಸೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ, ಬಿದ್ದಾಪುರ್ ಕಾಲೋನಿ, ಓವರ್ ಬ್ರಿಡ್ಜ್, ಕಲಬುರಗಿ. ಸಂಪರ್ಕಿಸಿ 6366662523.